ಇಲ್ಲ, ಇರಲಿ ಇರಲಿ.
ಓ ಸರೋವರವೇ, ಈ ಛಲಲಂಕಮಲ್ಲ ಕೌರವೇಶ್ವರನು ಎಂದು ಯಾರಿಗೂ ತಲಬಾಗಿಲ್ಲ. ಇದು ಇಂದು ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿದ್ದೇನೆ. ಮೂರು ದಿನಗಳವರೆಗೂ ನನ್ನನ್ನು ರಕ್ಷಿಸು, ನನ್ನನ್ನು ರಕ್ಷಿಸು, ನನ್ನನ್ನು ರಕ್ಷಿಸು. ಭೀಷ್ಮರಿಂದ ಪಡೆದು ತಂದ ಜಲಸ್ತಂಭನ ರತ್ನದಿಂದ ನಾನು ಮೂರು ದಿನಗಳವರೆಗೂ ಸರೋವರದಲ್ಲಿ ವಿಶ್ರಾಂತಿಯನ್ನು ಹೊಂದುತ್ತೇನೆ.
ಕೌರವರವರೇ, ಪುರಂದರಿಯೇ, ಹನ್ನೊಂದತ್ವ ಹಿರಿಯ ಸೈನ್ಯವನ್ನು ಈ ಕುರುಕ್ಷೇತ್ರದ ರಣಮಾರಿಗೆ ಔತುಪಣ ಕೊಟ್ಟು ಜೀವಗಳ್ಳರಂತೆ ತಲೆಮರೆಸಿಕೊಂಡಿರುವ ಆ ದ್ರೋಹಿ, ನಿನ್ನ ಗೆಳೆಯ ಕರ್ಣನೆಲ್ಲಿ ಈಗ? ನಿನ್ನ ತಮ್ಮ ದುಶ್ಯಾಸನನಿಗೆಲ್ಲಿ? ನಿನ್ನ ಮಾವ ನರಾಣವ ಆಶಕುನಿಯಲ್ಲಿ? ಎಲ್ಲರನ್ನು ರಣಮಾರಿ ಔತಣ ಕೊಟ್ಟು ಜೀವದಾಸೆಯಿಂದ ಮುಚ್ಚಿಟ್ಟುಕೊಂಡಿರುವ ಯಾ ದ್ರೋಹಿ ಕೃಷ್ಣ, ಹದಿಮೂರು ವರ್ಷಗಳಿಂದಲೂ ನನ್ನ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಾಗ್ನಿ ಜ್ವಾಲೆ ಶಮನವಾಗಬೇಕಾದರೆ ಆ ಕಳದುರ್ಯೋಧನನ ಗುಂಡಿಗೆ ಬಿಸಿ ರಕ್ತ ಈ ಧರೆಗೆ ಚೆಲ್ಲಿದಾಗ ಮಾತ್ರ ಸಾಧ್ಯ. ಎಲ್ಲಿ ಎಲ್ಲಿ ಆ ದುರ್ಯೋಧನ?
ಭೀಮಾ, ಆವೇಶ ಬೇಡ. ಗರತಿ ಭಾನುಮತಿ ಭೀಷ್ಮರಿಂದ ಪಡೆದು ತಂದು ಕೊಟ್ಟಿರುವ ಜಲಸ್ತಂಭನ ರತ್ನ ನೀರೊಳಗೆ ಕಾಯುವುದು ಕೌರವನ ಜೀವವನ್ನು ಮೂರು ದಿನಗಳವರೆಗೆ. ನಿನ್ನ ಪೌರುಷೋಕ್ತಿಗಳನ್ನು ಉಚ್ಚರಿಸಿ ಕರೆ ಕರೆ ಹೊರಗೆ ಆ ಕುರುಕುಲಾಂತಕ ರಾಜ.
ಎಲವೆಲವೋ ಭರತವಂಶದ ಕಳಂಕ ಸ್ವರೂಪನೇ, ಗರತಿ ಗಾಂಧಾರಿಯ ಸ್ತನ್ಯಪಾನ ಮಾಡಿ ಈ ವೃಕೋದರನ ಆಕ್ರೋಶಕ್ಕೆ ಹೆದರಿ ಮೊಸಳೆಯಂತೆ ನೀರಿನಲ್ಲಿ ಉಳಿದುಕೊಂಡಿರುವೆಯಾ ಹೇಳಿ. ನಿನ್ನ ಎತ್ತಮ್ಮ ನಿನ್ನನ್ನು ಗಂಡೆನೇ ಗಂಡೆ ಎಂದು ಹಣದಿದ್ದರೆ ಈ ಗಂಡುಗಲಿಯೊಂದಿಗೆ ಕಾದಾಡು. ಬಾ.
ನಿನ್ನ ನಾಲಿಗೆಯನ್ನು ಅಲ್ಲಿಯೇ ಬಂಡಿ ಅನ್ನವನ್ನುಂಡು ತಿಂದು ತೇಗುವ ಲಂಡನಿಗೆ ಹೇಗೆ ತಿಳಿಯಬೇಕೋ ವೀರರ ಪೌರುಷ ಕಡುಗಲಿಯ ಕೆಚ್ಚು. ಹೇ ಹೇಳಲಿಗೆ ಭೀಮ, ತಾತ ಭೀಷ್ಮರ ಸಲಹೆಯಂತೆ ಕ್ಷಣಕಾಲ ವಿಶ್ರಾಂತಿ ಬಯಸಿದನೆ, ಪರಂತು ಏಳಿಯಂತೆ ಅಲ್ಲವೋ? ಹ್ಮ್ ಸಿದ್ಧನಾಗು ಯುದ್ಧಕ್ಕೆ. ನಮ್ಮೀರುವರ ಕಾಳಗದಿಂದ ದಿಕ್ದಿಗಂತಗಳೇ ಝಂಕರಿಸಲಿ,
ಪಂಚಭೂತಗಳೇ ಝೇಂಕರಿಸಲಿ.
ಏ ಭೀಮ, ನೀನು ನನ್ನನ್ನು ವಧಿಸಬಲ್ಲೆಯಾದರೆ ಆ ಚಂದ್ರಾರ್ಕವಾದ ಕೀರ್ತಿಯನ್ನು ಪಡೆಯುವೆ.
ಹೇ ಲವ ದುರ್ಯೋಧನ, ನೀನು ನನ್ನನ್ನು ಒಲಿಸಬಲ್ಲೆಯಾದರೆ ಈ ಧರಣಿಯ ಸಕಲ ಸಂಪದವೂ ನಿನ್ನದಾಗುವುದು. ಸಿದ್ಧನಾಗು ಯುದ್ಧಕ್ಕೆ.
ಸಿದ್ಧನಾಗು.
ಸಿದ್ಧನಾಗು. ಕ್ಷಣಕಾಲ ವಿಶ್ರಾಂತಿ ಒಂದು ವೃಕೋದರ.
ಭಲೆ ಭಲೇ ದುರ್ಯೋಧನ, ಸಾಹಸಿ ಎಂದರೆ ನೀನೊಬ್ಬನೇನಯ್ಯ. ಭೀಮ, ದುರ್ಯೋಧನನು ಶೌರ್ಯದಿಂದ ಎದೆತಟ್ಟಿ ಕಾಳಗ ಮಾಡುತ್ತಿರುವಂತೆ ನೀನು ಸಹ ತೊಡೆತಟ್ಟಿ ಕಾಳಗ ಮಾಡು.
ವಾಸುದೇವ,
ತೊಡೆಗೆ ಹೊಳೆ ಎಂದು ಸನ್ನೆ ಮಾಡಿ ತಿಳಿಸುತ್ತಿರುವೆಯೋ?
ದುರ್ಯೋಧನ, ಅಂದು ದ್ರೌಪದಿಯ ಸೀರೆ ಸೆಳೆಯುವ ಸಮಯದಲ್ಲೂ ನೀನು ನಿನ್ನ ತೊಡೆ ಚಪ್ಪರಿಸಿಕೊಂಡಿದ್ದೆಯಲ್ಲ, ಅದನ್ನ ಭೀಮನ ನೆನಪಿಗೆ ತಂದೆನಷ್ಟೇ.
ಈಗ ನಿನಗೆ ಬಂದಿದ್ದು ವಾಸುದೇವ. ಎಲವೆಲವ ದುರ್ಯೋಧನ, ಸಿದ್ಧನಾಗು.
ಸಿದ್ಧನಾಗು.
ಇದೇ ಇದೇ ಅಲ್ಲವೇ ನಮ್ಮನ್ನು ವನವಾಸ ಅಜ್ಞಾತ ಮಾಡಿಸಿದವನ ಬಿಸಿ ರಕ್ತ? ಇದೇ ಇದೇ ಅಲ್ಲವೇ ನಮ್ಮನ್ನು ಹದಿನಾರು ಜನ ವನವಾಸ ಮಾಡುವಂತೆ ಬಿಸಿ ರಕ್ತ? ಪಾಂಚಾಲಿ ಬಾಲನ ತೊಡೆಯನ್ನು ಅಲಂಕರಿಸಿದ್ದು ತೊಡೆಗಟ್ಟಿ ಕರೆದವನ ರಕ್ತ. ಪಾಂಚಾಲಿ.
ಅಧರ್ಮ ಯುದ್ಧದಿಂದ ನನ್ನ ತೊಡೆಯೊಡೆಸಿದೆಯ ಕೃಷ್ಣ. ಸಾವು ನೋವುಗಳ ತೂರಾಟ, ದೊರೆತಂದ ದೌಲತ್ತು ದೂರಾಯಿತು. ನೆರವ ಜನ ಇಲ್ಲ, ಬಂಧು ಬಾಂಧವರಿಲ್ಲ. ಅವರೆಲ್ಲರ ಸಂಬಂಧ ಕಡಿದು ಹೋದುದು. ಕಡೆಗಳಿಗೆ ಭೂಮಿ ತಾಯೇ, ಜಗದ ಹೆಂಡಿರು ಮಕ್ಕಳು ಸುಳ್ಳು, ಬಂಧು ಬಾಂಧವರು ಸುಳ್ಳು, ಒಟ್ಟಾರೆ ಜೀವನದ ಜೀವಾಳರೆನಿಪರೆಲ್ಲರೂ ಸುಳ್ಳು. ಸುಡುಗಾಡಿನ ಕಟ್ಟ ಕಡೆಗೆ ಕೃಷ್ಣ ದ್ರೋಹಿ ಮಾಯಾವಿ ಕೃಷ್ಣ,
ಕರೆದೆಯಾ ಕೌರವೇಶ್ವರ?
ಯಾರೋ ನಿನ್ನನ್ನು ಕರೆದವರು?
ನೀನೀಗ ತಾನೇ ಕರೆದೆಯಲ್ಲ ಕೃಷ್ಣ ಕೃಷ್ಣ ಎಂದು. ಆ ಕೃಷ್ಣನೇ ನಾನಯ್ಯ.
ಕರುಣಾನಿಧಿ, ಭಕ್ತವತ್ಸಲ, ಆಪತ್ ಬಂಧುವೆ, ತೊಡೆಯೊಡೆದು ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡುತ್ತಿದ್ದೇನೆ. ಬಾ ಬಾ ನನ್ನನ್ನು ರಕ್ಷಿಸು, ಬಾ ನನ್ನನ್ನು ರಕ್ಷಿಸು, ಬಾ ನನ್ನನ್ನು ರಕ್ಷಿಸು ಎಂದು ನಿನ್ನನ್ನು ಕರೆದರಂತೆ ಬಂದು ಬಿಟ್ಟ ದ್ರೋಹಿ. ನಾನು ನಿನ್ನನ್ನು ಕರೆಯಲಿಲ್ಲವೋ? ನಾನು ನಿನ್ನನ್ನು ಕರೆಯಲಿಲ್ಲ. ನೀನು ಮಾಡಿದ ಅನ್ಯಾಯದ ಯುದ್ಧವನ್ನು ನೆನೆಸಿ ನಿನ್ನನ್ನು ಹೀಯಾಳಿಸುತ್ತಿದ್ದೇನೆ. ಹೋಗು ಹೋಗು. ನಿನ್ನನ್ನು ನೋಡುತ್ತಿದ್ದರೆ ನನ್ನ ಕಣ್ಣಲ್ಲಿ ರಕ್ತ ರಕ್ತ ಕಾರುತ್ತದೆ. ದೂರ ತೊಲಗು ದ್ರೋಹಿ.
ಸಾವಧಾನ ಚಕ್ರವರ್ತಿ, ಸಾವಧಾನ.
ಆ ಚಕ್ರವರ್ತಿ, ನಾನು ನಾನು ಚಕ್ರವರ್ತಿ. ಕೃಷ್ಣ, ತೊಡೆಯೊಡೆದು ರಕ್ತದ ಮಡುವಿನಲ್ಲಿ ಬಿದ್ದಿರುವ ನನ್ನನ್ನು ನೋಡಿ ಚಕ್ರವರ್ತಿ ಎಂದು ಹೀಯಾಳಿಸುತ್ತಿರುವೆಯ ದ್ರೋಹಿ. ನನ್ನ ಚಕ್ರಾಧಿಪತ್ಯವನ್ನು ನನ್ನ ಚಕ್ರಾಧಿಪತ್ಯವನ್ನು ಹಾಳು ಮಾಡಿದ ದ್ರೋಹಿ ನೀನೇ.
ನಿನ್ನ ಚಕ್ರಾಧಿಪತ್ಯವನ್ನು ಹಾಳು ಮಾಡಿದ ಕೇಡಿಗ ನಾನಲ್ಲ, ನೀನೇ ನಿನ್ನನ್ನು ಕೇಡಿಗೀಡು ಮಾಡಿಕೊ. ವಾತ್ಸಲ್ಯದಿಂದ ಪಾಂಡವರನ್ನು ಜೂಜಾಟಕ್ಕೆ ಕರೆತಂದು ಮೋಸದಿಂದ ಸೋಲಿಸಿ ಅಡವಿಗಟ್ಟಿದ ಪಾಪಿ ನಾನಲ್ಲ, ನೀನು. ತುಂಬಿದ ರಾಜಸಭೆಯಲ್ಲಿ ನೆರೆದ ರಾಜ ಮಹಾರಾಜರೆದುರಿನಲ್ಲಿ ದ್ರೌಪದಿಯ ಮಾನಭಂಗಕ್ಕೆ ಕೈ ಹಾಕಿ ಧರ್ಮವನ್ನು ಕೆಣಕಿದವನು ನಾನಲ್ಲ, ನೀನು. ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡು ಎಂದು ನಾನು ಬೇಡಿದಾಗ ಹಿರಿಯರೊಳನುಡಿಗಳನ್ನು ಧಿಕ್ಕರಿಸಿ ಸಮರ ಕಿಡಿಯನ್ನು ಹೊತ್ತಿಸಿದವನು ನಾನಲ್ಲವಯ್ಯ, ನೀನು. ನಿನ್ನಿಂದಲೇ ಈ ಕುರುಕ್ಷೇತ್ರ ಮಹಾಯುದ್ಧವು ರುದ್ರಭೂಮಿಯಾಯಿತು.
ದ್ವಾಪರ ಯುಗದ ಅನರ್ಘ್ಯ ರತ್ನಗಳೆನಿಸಿ ಅನಿಸಿದ ಭೀಷ್ಮ, ದ್ರೋಣ, ಕರ್ಣಾದಿಗಳು ನಿನ್ನಿಂದಲೇ ನುಚ್ಚು ನೂರಾಗಿ ಹೋದರು.
ಕೃಷ್ಣ, ಒಂದು ಕ್ಷುದ್ರ ಕೀಟದ ವಿನಾಶಕ್ಕಾಗಿ ಇಷ್ಟೊಂದು ನರಹತ್ಯಾಕಾಂಡ ನರಕ ಸೃಷ್ಟಿಸಿದೆಯಾ ದೇವಾ?
ಏನು ನೀನು ಕ್ಷುದ್ರನೇ? ಏಕಮಾತ್ರ ಸಂಕಲ್ಪದಿಂದ ಉಜ್ಜೀವಿತನಾಗಿ ರಣಭೂಮಿಯಲ್ಲಿ ಸರ್ವಸ್ವವನ್ನು ತ್ಯಾಗ ಮಾಡಿದ ವೀರ ಕ್ಷತ್ರಿಯನು ನೀನು. ಹನ್ನೊಂದು ಅಕ್ಷೋಹಿಣಿ ಕೌರವ ಸೈನ್ಯ, ಭೀಷ್ಮ, ದ್ರೋಣ, ಕರ್ಣಾದಿಗಳು ನಿನಗಾಗಿ ಯುದ್ಧ ಮಾಡಿ ಪ್ರಾಣಗಳನ್ನು ತ್ಯಜಿಸಿದರು. ಇಂತಹ ನೀನು ಕ್ಷುದ್ರನೇ. ನೀನು ಪಾಂಡವರಿಗೆ ಶತ್ರುವಾದರೂ ನನಗೆ ಪ್ರಿಯನೇ. ನಿನ್ನನ್ನ ಮಿತ್ರನೆಂದು ನಾನು ಆಲಂಗಿಸಲು ಅಪೇಕ್ಷಿಸಿದೆನು. ನಿನ್ನೊಡನೆ ಹಸ್ತಿನಾವತಿಯ ರತ್ನ ಸಿಂಹಾಸನದಲ್ಲಿ ಯುಧಿಷ್ಠಿರನು ಕುಳಿತುಕೊಳ್ಳಬೇಕೆಂಬುದು ನನ್ನ ಅಪೇಕ್ಷೆಯಾಗಿತ್ತು. ಆದರೆ ನೀನು ಸಂಧಾನಕ್ಕೆ ಒಡಂಬಡಲಿಲ್ಲ. ದಾನವ ವಿಜಯಿ ಕೃಷ್ಣನು ನಿನ್ನಲ್ಲಿ ಶಾಂತಿ ಭಿಕ್ಷೆ ಬೇಡಿ ನಿರಾಶನಾಗಿ ಹಿಂದಿರುಗಬೇಕಾಯಿತು. ಕಳೆದು ಹೋದುದಕ್ಕೆ ನಾನು ನಿಂದಿಸುವುದಿಲ್ಲ ಪ್ರಿಯ ಬಂಧು. ಈಗ ನೋಡಲಾಗಿ ನನ್ನ ಮಿತ್ರನೆನಿಸಿ ಪಾಂಡವರ ಬಂಧುವೆನಿಸಿ ನೀನು ಪಡೆಯಬಹುದಾಗಿದ್ದ ಉನ್ನತವಾದ ಗೌರವಕ್ಕಿಂತಲೂ ಕುರುಕ್ಷೇತ್ರದಲ್ಲಿ ನನ್ನ ಪ್ರತಿಕಕ್ಷಿಯಾಗಿ ಸಾಧಿಸಿದ ಗೌರವವು ಮಹತ್ವದೆಂದು ಬೋಧೆಯಾಗುತ್ತದೆ. ಈಗ ನಾನು ತಿಳಿದೆನು, ಕೃಷ್ಣನ ಅವತಾರವು ಗೋಪಿಕೆಯರ ಉದ್ಧಾರಕ್ಕಾಗಿ ಅಲ್ಲ, ಕಂಸ ಶಿಶುಪಾಲಾದಿ ದಾನವರ ವಿನಾಶಕ್ಕಾಗಿ ಅಲ್ಲ. ಕುರುಕ್ಷೇತ್ರ ಧರ್ಮಯುದ್ಧದ ಕರ್ಮಸೂತ್ರವನ್ನು ಕೈಯಲ್ಲಿ ಹಿಡಿದು ಜಗತ್ತಿಗೆ ವಿರಾಟ್ ಆಂದೋಲನದ ಅಸೀಮ ಸಾಹಸದ ಹೊಸ ಆದರ್ಶವನ್ನು ತೋರುವ ಸಲುವಾಗಿ ನನ್ನ ಅಪೇಕ್ಷೆಗೆ ವಿರುದ್ಧವಾಗಿ ನೀನು ನನ್ನ ಅವತಾರದ ಉದ್ದೇಶವನ್ನು ಪೂರ್ಣಗೊಳಿಸಿದೆ. ಅದಕ್ಕಾಗಿ ನಾನು ಕಣ್ಣೀರು ಸುರಿಸುತ್ತಿದ್ದೇನೆ. ಕೃಷ್ಣನ ಸಾಹಸ ವದನವು ಇಂದು ನಿನಗಾಗಿ ಮೊದಲನೆಯ ಸಾರಿ ಚಿಂತೆಯಿಂದ ಮ್ಲಾನವಾಗಿ. ಧನ್ಯನು ನೀನು ಕೌರವೇಶ್ವರ, ಧನ್ಯನು ನೀನು.
ಧನ್ಯನು ನಾನು, ಧನ್ಯನೇ. ಇದು ನಿಜವೇ ಕೃಷ್ಣ? ನಾನು ಇದನ್ನು ನಂಬಲೇ ಕೃಷ್ಣ, ನಂಬಲೇ?
ನಂಬು ದುರ್ಯೋಧನ, ಭಾರತ ವರ್ಷದ ಚರಿತ್ರಾಕಾಶದಲ್ಲಿ ಧರ್ಮ ಭೀಮಾರ್ಜುನರು ಸಾಮಾನ್ಯ ಗ್ರಹಗಳಂತೆ ಛಲವಿಚಲಿತರಾಗಿ ಅನಿಶ್ಚಿತ ಕಾಂತಿಯಿಂದ ಬೆಳಗುವರು. ಆದರೆ ನೀನು ನವಜನಾಂಗದ ನವಹೃದಯದಲ್ಲಿ ಸ್ವಾಭಿಮಾನದ ಒಂದು ಚಿರನೂತನ ಆದರ್ಶವನ್ನು ತಂದಿಟ್ಟು ಧ್ರುವ ತಾರೆಯಂತೆ ವಿಚಲಿತನಾಗಿ ನಿಶ್ಚಿತ ಕಾಂತಿಯಿಂದ ಬೆಳಗುವೆ.
ನಾನು ಧನ್ಯನಾದೆ ಕೃಷ್ಣ, ನಾನು ಧನ್ಯನಾದೆ. ಆದರೆ ಆದರೆ ಈ ಪರಾಜಯ
ಪರಾಜಯವಲ್ಲ, ವಿಜಯ. ಪತನವಲ್ಲ, ಉದ್ಧಾರ. ದುರ್ಯೋಧನ, ನಿನ್ನ ಕೀರ್ತಿಯು ಆಚಂದ್ರಾರ್ಕವಾಗಿ ಬೆಳಗಲಿ. ನಿನ್ನ ಇಚ್ಛೆಯು ಪೂರ್ಣವಾಗಲಿ.
ಕೃಷ್ಣ, ಇದು ನನ್ನ ಪತನವಲ್ಲ, ವಿಜಯ. ಸೂರ್ಯಚಂದ್ರಾದಿಗಳಿರುವ ತನಕ ನನ್ನ ಕೀರ್ತಿಯು ಆಚಂದ್ರಾರ್ಕವಾಗಿ ಬೆಳಗುವುದೇ. ಧನ್ಯನು ಕೃಷ್ಣ, ನಾನು ಧನ್ಯನು. ಹಾ, ನನ್ನ ಈ ದುರ್ಯೋಧನನ ಛಲದ ಕೀರ್ತಿಯು ಸೂರ್ಯ ಚಂದ್ರಾದಿಗಳಿರುವ ತನಕ ಆಚಂದ್ರಾರ್ಕವಾಗಿ ಬೆಳಗಲಿ. ಅದು ಅದು ನನ್ನ ಸಹೋದರ ದುಶ್ಯಾಸನನು ಸ್ವರ್ಗದ ಬಾಗಿಲಿನಲ್ಲಿ ನಿಂತು ನನ್ನನ್ನು ಕರೆಯುತ್ತಿದ್ದಾರೆ. ಅದು ಅದು ನನ್ನ ಪ್ರಾಣ ಮಿತ್ರ ಗೆಳೆಯ ರಾಧೇಯ ನನ್ನನ್ನು ಕೈಬೀಸಿ ಕರೆಯುತ್ತಿದ್ದಾನೆ. ಆ ಆ ಅದು ಅದು ವೀರ ಅಭಿಮನ್ಯು ವಿಜಯ ಗೀತೆಯೊಂದಿಗೆ, ವಿಜಯ ಮಾಲೆಯೊಂದಿಗೆ ನನ್ನನ್ನು ಸ್ವಾಗತಿಸುತ್ತಿದ್ದಾರೆ. ಅಭಿಮನ್ಯು, ಸಹೋದರ ದುರ್ಯೋಧನ, ಮಿತ್ರ ಕರ್ಣ, ನಿಮ್ಮನ್ನಗಲಿ ಬದುಕುವ ಶಕ್ತಿ ನನ್ನಲ್ಲಿಲ್ಲ. ಇದೋ ಇದೋ ಬರುತ್ತಿದ್ದೇನೆ, ಇದೋ ಬಂದೆ, ಇದೋ ಬಂದೆ, ಇದೋ ಬಂದೆ.
ಆರಿತೆ ಕುರುಕುಲ ನಂದಾದೀಪ ಅಳಿಸಲೇ ಕುರುಕುಲ ಸಾಮ್ರಾಟ ಪ್ರದೀಪ. ಕಾಲನ ವಶವಾದನು ಮುಗಿಸಿ ತನ್ನ ಪ್ರತಾಪ. ಕೌರವೇಶ್ವರ ಕೌರವೇಶ್ವರ ಕೌರವೇಶ್ವರ
ಅಧರ್ಮದ ಹತ್ಯಾಕಾಂಡದಿಂದ ತತ್ತರಿಸುತ್ತಿದ್ದ ಭೂಭಾರವನ್ನು ತಗ್ಗಿಸಲು ನಾನು ಅವತರಿಸಿದೆ. ಇಂದಿಗೆ ನನ್ನ ಅವತಾರವು ಪರಿಪೂರ್ಣವಾಯಿತು. ಓ ಯುಗ ಪುರುಷನಾದ ದ್ವಾಪರ, ಮುಗಿಯಿತು ನಿನ್ನ ಅಧಿಕಾರ. ಕಲಿಯುಗದ ಶುಭ ಕೋರಿ ಬರುತಿಹನು ಕರಿವರ್ಣ ಶೌರಿ ಕಲಿವೀರ, ಶ್ವೇತವಸ್ತ್ರಧಾರಿ ಅಶ್ವಾರೋಹ. ಸ್ವಾಗತಿಸು ನಿನ್ನ ಗೀತೆಯನ್ನು ತೋರಿ. ನನ್ನೇ ಗೀತಾಮೃತವಾಣಿಯಿಂದ ಸರ್ವರಿಗೂ ಶುಭವಾಗಲಿ. ಯತೋ ಧರ್ಮಸ್ತತೋ ಜಯ, ಯತೋ ಧರ್ಮಸ್ತತೋ ಜಯ, ಯತೋ ಧರ್ಮಸ್ತತೋ ಜಯ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾ.